Again welcome guys. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಹಳ್ಳಿಗಳಲ್ಲಿ ಈ ದೆವ್ವ, ಭೂತ, ಮಾಟ ಮಂತ್ರ ಅಂದರೆ ಭಯ ತುಂಬಾ ಇರುತ್ತೆ. ಕಾಳಿಗುಡಿ ಎಂಬ ಊರಿನಲ್ಲಿ ಕೆಲವೊಂದಿಷ್ಟು ಮನೆಗಳು ಪಾಳು ಬಿದ್ದಿತ್ತು, ಇನ್ನೊಂದಿಷ್ಟು ಕೆಲವು ಮನೆಗಳಲ್ಲಿ ಜನಗಳ ಒಡನಾಟ ಇತ್ತು. ಅಲ್ಲಿನ ಜನಗಳು ಆ ಪಾಳು ಬಿದ್ದಿರೋ ಮನೆನ ದೆವ್ವದ ಮನೆ ಅಂತ ಕರಿತಿದ್ರು. ಯಾಕಂದ್ರೆ ಅಲ್ಲಿ ಶನಿವಾರ ರಾತ್ರಿ ಹನ್ನೆರಡು ಗಂಟೆಗೆ ಈ ಥರ ಶಬ್ದಗಳು ಆ ಮನೆಯಿಂದ ಕೇಳ್ಬರ್ತಿತ್ತು. ಇವಾಗ ಒರಿಜಿನಲ್ ಕತೆ ಶುರು. Hundred of years ago in this house ಕಾಳಮ್ಮ ಅನ್ನೋ ಮಹಿಳೆ ವಾಸ ಮಾಡ್ತಾ ಇದ್ಲು ಈ ಜಾಗದಲ್ಲಿ. ಆಕೆ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಎಕ್ಸ್ಪರ್ಟ್ ಆಗಿದ್ಲು. ಆ ಗ್ರಾಮದಲ್ಲಿ ಯಾರ ಮೇಲಾದರೂ black majic ಮಾಡಬೇಕು ಅಂದರೆ ಸೊ ಈ ಕಾಳಮ್ಮನ ಹತ್ರ ಬರ್ತಾ ಇದ್ರು. ಒಂದಿನ ಕಾಳಮ್ಮಂಗೂ ಕೂಡ ಒಬ್ಬ ಹುಡುಗನ ಮೇಲೆ ಪ್ರೀತಿ ಹುಟ್ಟುತ್ತೆ. ಆ ಹುಡುಗನ್ನ ತುಂಬ ಅಂದರೆ ತುಂಬಾನೇ ಇಷ್ಟಪಡ್ತಾಳೆ. ಬಟ್ ಆ ಹುಡುಗ ಈಕೆನ ಒಪ್ಪೋದಿಲ್ಲ, ಇವಳೊಬ್ಳು ಮ್ಯಾಜಿಕ್ಕನ್ನಂತ ತಿರಸ್ಕಾರ ಮಾಡ್ಬಿಡ್ತಾನೆ. ಕಾಳಮ್ಮ ಇದನ್ನೆಲ್ಲ ಕೇಳಿಸ್ಕೊಂಡು ಬದುಕಿರೋದೇ ಬೇಡ ಅಂತ ಅದೇ ಕ್ಷಣದಲ್ಲಿ ತನ್ನ ಪ್ರಾಣನ ತ್ಯಾಗ ಮಾಡಿಬಿಡ್ತಾಳೆ. ಆ ಮನೇಲಿ ಕಾಳಮ್ಮ ಒಬ್ಳೇ ಇದ್ದಿದ್ದ ಕಾರಣ ಕಾಳಮ್ಮ ಸತ್ತ ಮೇಲೆ ಆ ಮನೆ ಪೂರ್ತಿಯಾಗಿ ಬಂದಾಗೋಯ್ತು. ಜನ ಯಾರು ಆ ಮನೆ ಕಡೆ ಹೋಗೋದಿರಲಿ, ಆ ಮನೆ ಕಡೆ ತಲೆ ಹಾಕಿ ಕೂಡ ಮಲಗ್ತಿರ್ಲಿಲ್ಲ. ಒಂದು ದಿನ ಅದೇ ಗ್ರಾಮದಲ್ಲಿ ಕೆಲವೊಂದಿಷ್ಟು ಧೈರ್ಯವಂತರಿದ್ರು. ನಾಲ್ಕು ಜನ, ರವಿ, ಮನು, ಶಶಿ, ನವೀನ್ ಅಂತ. ಆ ಮನೇಲಿ ನಡೀತಿರೋ ಪ್ಯಾರನಾರ್ಮಲ್ ಆಕ್ಟಿವಿಟಿನ ನೋಡಲೇಬೇಕು ಅಂತ ಈ ನಾಲ್ಕು ಜನನು ಹೋಗ್ತಾರೆ. ಶನಿವಾರ ರಾತ್ರಿ ಮಿಡ್ ನೈಟ್ ಹನ್ನೊಂದು ಮೂವತ್ತಕ್ಕೆ ಎಲ್ಲರೂ ಕೂಡ ಟಾರ್ಚ್ ಇಟ್ಕೊಂಡು ಆ ಮನೆ ಹತ್ರ ಹೋಗ್ತಾರೆ. ಸೊ ಡೋರ್ ಓಪನ್ ಮಾಡ್ತಾರೆ. ತುಂಬ ಕತ್ಲಾಗಿರುತ್ತೆ, ಧೂಳು ಆ್ಯಂಡ್ ಏನೋ ಒಂದು ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಇವರೆಲ್ಲರಿಗೂ ತುಂಬ ಭಯ ಒಂದು ಕಡೆ ಆದರೆ ಎಲ್ಲೋ ಒಂದು ಕಡೆ ಧೈರ್ಯ. ಸೊ ಒಂದು ಹತ್ತು ನಿಮಿಷ ಎಲ್ಲವೂ ಕೂಡ ಶಾಂತವಾಗಿತ್ತು. ಆದರೆ ಗಂಟೆ ಇವಾಗ ಮಿಡ್ ನೈಟ್ ಹನ್ನೆರಡು ಗಂಟೆ ಹಾಗೆ ಹೋಯಿತು. ನಿಧಾನವಾಗಿ ಮನೆ ಡೋರ್ ಕ್ಲೋಸ್ ಆಗ್ತಾ ಹೋಯಿತು. ಇವರೆಲ್ಲರಿಗೂ ಭಯ ಆದರೂ ಕೂಡ ಏನಿದೆ ನೋಡೇ ಬಿಡೋಣ ಅಂತ ಮುಂದೆ ಹೋಗ್ತಾರೆ. ಕಾಳಮ್ಮ ಮಲಗ್ತಿದ್ದಂಥ ರೂಮ್ ಒಳಗೆ ಒಂದು ಕನ್ನಡಿ ಇತ್ತು. ಸೊ ನವೀನ್ ಆ ಮಿರರ್ ಮೇಲೆ ಟಾರ್ಚ್ ಬಿಡ್ತಾನೆ. ನವೀನ್ ನೋಡಿದ್ದು ಆ ಕಾಳಮ್ಮನ ಆತ್ಮ, ಬಿಳಿಯಾಗಿ ಕೆಂಪು ಕಣ್ಣು, ಉದ್ದವಾದ ಕೂದಲು ಹಾಗೂ ನೀಲಿ ಮೈಬಣ್ಣ.
ನಾನು ದೆವ್ವದ ಕಥೆಗಳನ್ನ ಕೇಳಿರೋದ್ರಲ್ಲಿ ದೆವ್ವ ಬ್ಲ್ಯಾಕ್ ಅಂಡ್ ವೈಟ್ ಕಲರ್ನಲ್ಲಿ ಇರುತ್ತೆ, ಇದು ಯಾವುದೋ ನೀಲಿ ಕಲರ್ ಇದೆ. Let's get off the point. So Naveen ಆ ಆತ್ಮನ ನೋಡಿ ಶಾಕಿಂದ ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ಬಿಟ್ಟ. ಶಶಿ ವಾಲ್ ಹತ್ರ ನಿಂತಿರ್ತಾನೆ. ವಾಲ್ ಹಿಂದ್ಗಡೆಯಿಂದ ಕೈಗಳು ಬಂದು ಆ ಶಶಿಯ ಕುತ್ತಿಗೆನ ಈಚಕ್ಬಿಟ್ಟು ಅವನು ಸಾಯಿಸ್ಬಿಡುತ್ತೆ. ಶಶಿ ಕಿರ್ಚ್ಕೊಂಡಿದ್ ನೋಡಿ ಮನು ಹಾಗೂ ರವಿನೂ ಕೂಡ ಓಡ್ ಬರ್ತಾರೆ. ಶಶಿ ಹಾಗೂ ನವೀನ್ ಸತ್ತು ಬಿದ್ದಿರೋದನ್ನ ನೋಡಿ ತುಂಬ ಅಂದರೆ ತುಂಬಾನೇ ಭಯ ಪಡ್ತಾರೆ. ರವಿ ಅಂಡ್ ಮನು ಇಬ್ರೂ ಕೂಡ ಈ ಮನೆಯಿಂದ ಓಡೋಗೋಣ, ಇಲ್ಲಿ ನಮಗೆ ಉಳಿಗಾಲ ಇಲ್ಲ ಅಂತ ನಿರ್ಧಾರ ಮಾಡಿ ಓಡೋಗೋಕೆ ಓಡ್ತಾರೆ. ಓಡೋ ಅಷ್ಟರಲ್ಲಿ ಆ ಕಾಳಮ್ಮ ಮನು ಕಾಲ್ನ ಹಿಡ್ಕೊಂಡು ಎಳ್ಕೊಂಡೋಗಿ ಆತನ ರಕ್ತನ ಹೀರಿ ಅವನು ಸಾಯಿಸ್ಬಿಡ್ತಾಳೆ. ಕೊನೆದಾಗಿ ರವಿ ಮಾತ್ರ ಉಳಿದಿರೋದು. ಆತ ಆ ಮನೆಯಿಂದ ಹೊರಗಡೆ ಓಡ್ತಾ ಇರ್ತಾನೆ. ಕಾಳಮ್ಮ ಅವನನ್ನ ಹಿಂಬಾಲಿಸ್ತಾನೆ ಇರ್ತಾಳೆ. ಬಟ್ ರವಿನ ಕಾಳಮ್ಮ ಕೈಲಿ ಸಾಯಿಸೋದಕ್ಕಾಗೋದಿಲ್ಲ. ಯಾಕಂದರೆ ಅವನ ಹತ್ರ ಒಂದು ವಿಶಿಷ್ಟವಾದ ಯಂತ್ರ ಇದ್ದಿದ್ರಿಂದ ಆತ ಬದುಕುಳಿದ. ಇದನ್ನೆಲ್ಲ ನೀವು ನಂಬಲೇಬೇಕು ಅಂತಲ್ಲ ಈ ವಿಡಿಯೋ ಮಾಡ್ತಿರೋದು. ಸೊ ಈ ವಿಡಿಯೋ ಮಾಡ್ತಿರೋದು ಇದರಿಂದ ನಿಮಗೆ ಥ್ರಿಲ್ ಫೀಲ್ ಆಗಬೇಕು ಅಂತ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಲವ್ you, bye.